Akashvani.
ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ಸಾರ್ವಜನಿಕರು ಆಪರೇಷನ್ ಸಿಂಧೂರ್ ಕುರಿತಾಗಿ ಅನೇಕರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಒಬ್ಬರಿದ್ದಾರೆ. ಸರ್, ತಮ್ಮ ಹೆಸರೇನು?
ಶಕ್ತೀಶ.
ಶಕ್ತೀಶ್ ಅವರೇ, ಬಹಳ ಒಳ್ಳೆಯ ಹೆಸರು ನಿಮ್ದು. ಭಯೋತ್ಪಾದಕರನ್ನ ಹಿಮ್ಮೆಟ್ಟಿಸ್ಬೇಕಂದ್ರೆ ನಮ್ಮ ಸೈನಿಕರ ಶಕ್ತಿ, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಏನ್ ಹೇಳ್ ಬಯಸ್ತೀರಾ ತಾವು ಸೈನಿಕರ ಆ ಶೌರ್ಯ ಸಾಹಸದ ಬಗ್ಗೆ ಹೇಳಿ?
ಸರ್, ನಮ್ಮ ದೇಶದ ಸೈನಿಕರ ಬಗ್ಗೆ ಎರಡು ಮಾತಿಲ್ಲ. ನಮ್ಮ ದೇಶದ ಸೈನಿಕರು ಹುತಾತ್ಮರುಗಳು ಆಗಿದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ಅಟ್ಯಾಕ್ ಆದಾಗ ನಮ್ಮ ದೊಡ್ಡ ದೊಡ್ಡ ಲೀಡರ್ಸ್ಗಳನ್ನ, ಪ್ರೈಮ್ ಮಿನಿಸ್ಟರ್ಗಳನ್ನ ಉಳಿಸಿದಂತ ಯೋಧರು. They are 100% trust army peoples in India, around the world. We are the first. ನಾನು ಪರಮ ದೇಶಭಕ್ತ. ಸೈನಿಕರ ಬಗ್ಗೆ ಮಾತಾಡೋಕೆ ಆಗಲ್ಲ ಸರ್. ಅದು ಕೊಹಿನೂರ್ ಡೈಮಂಡ್ಗಿನ್ನ ಅವರು ವ್ಯಾಲ್ಯೂಯಬಲ್. ಅವರು ಬೆಲೆ ಕಟ್ಟಕ್ಕಾಗಲ್ಲ ಸರ್. ಡೈಮಂಡ್ ಬೆಲೆ ಕಟ್ಬೋದು, ಪ್ಲಾಟಿನಮ್ ಬೆಲೆ ಕಟ್ಬೋದು, ಗೋಲ್ಡ್ ಬೆಲೆ ಕಟ್ಬೋದು, ನಮ್ಮ ಸೈನಿಕರಿಗೆ ಬೆಲೆ ಕಟ್ಟಕ್ಕಾಗತ್ತಾ? We are all common citizens. ನಾವು ಇಷ್ಟು ಪ್ರಾಸ್ಪರಿಟಿ ಆಗಿ ಇಷ್ಟೊಂದು ನಾವು ಸುಖವಾಗಿ ಇರೋದಕ್ಕೆ ನಮ್ಮ ದೇಶದೊಳಗಡೆ ಅವರ ಒಂದು ತ್ಯಾಗ. ಅವರು ನನಗೆ ಬಹಳ ಜನ ಆರ್ಮಿ ಸೈನಿಕರುಗಳು ಸ್ನೇಹಿತರಿದ್ದಾರೆ. ಅವರ ಒಪಿನಿಯನ್ ಹೇಳ್ತಾರೆ. ಅವರು ಸಿಯಾಚಿನ್ನಲ್ಲಿ, ಕಾರ್ಗಿಲ್ನಲ್ಲಿ ಯಾವ ವೆದರ್ ಇದೆ, ಯಾವ ರೀತಿ ಡ್ಯೂಟಿ ಮಾಡಬೇಕು, ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲವೂ ಅವರು ರಿಸಲ್ಟ್ ಬಂದಾಗ ಡಿಸ್ಕ್ರೈಬ್ ಮಾಡಿದ್ದಾರೆ ಸರ್. ಅವರಿಗೆ ಬೆಲೆ, ಅವರಿಗೆ ಇನ್ನೂ ಸವಲತ್ತು ಸೌಲಭ್ಯಗಳು ಒದಗಿಸ್ಬೇಕು ಯಾವುದೇ ಸರ್ಕಾರ ಬಂದ್ರು. ಮೋದಿಜಿಯವರು ದೀಪಾವಳಿನ ಬಾರ್ಡರ್ ಹೋಗಿ ಸೆಲೆಬ್ರೇಟ್ ಮಾಡ್ತಾರೆ ಸೈನಿಕರ ಜೊತೆ. ಅವರಿಗೆ ಗೊತ್ತು ಸೈನಿಕರು ಅಂದ್ರೆ ಏನಂತ ಹೇಳಿ. ಸರ್, ದೇವ್ರ ಪೂಜೆ ಮಾಡೋ ಬದಲು ಸೈನಿಕರನ್ನ ಪೂಜೆ ಮಾಡಿದ್ರು ನಮಗೆ ಇನ್ನೂ ಒಳ್ಳೇದಾಗುತ್ತೆ, ಪ್ರಾಸ್ಪರಿಟಿ ಸಿಗುತ್ತೆ. ಇದೇ ನನ್ನ ಸೈನಿಕರ ಬಗ್ಗೆ ಇರೋ ಅಭಿಪ್ರಾಯ ಸರ್.
ತುಂಬಾ ಧನ್ಯವಾದಗಳು, ನಮಸ್ಕಾರ. ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.